ಶೃಂಗೇರಿ ಬಿಜೆಪಿ ವತಿಯಿಂದ ಇದೇ ಹದಿನೇಳರ ಸೋಮವಾರದಂದು ಮಾಜಿ ಸಚಿವರಾದ ಡಿಎನ್ ಜೀವರಾಜ್ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮತ್ತು ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನಾ ಸಭೆ ನಡೆಸಲಾಗುತ್ತೆ ಎಂದು ಶೃಂಗೇರಿ ತಾಲೂಕು ಬಿಜೆಪಿ ಅಧ್ಯಕ್ಷ ಉಮೇಶ್ ಹೇಳಿದರು. ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಕ್ಷೇತ್ರದ ಶಾಸಕರ ದುರಾಡಳಿತ, ಸ್ವಜನ ಪಕ್ಷಪಾತ, ರೈತ ವಿರೋಧಿ ನೀತಿ ಮತ್ತು ದ್ವೇಷದ ರಾಜಕಾರಣವನ್ನ ಖಂಡಿಸಿ ಶೃಂಗೇರಿ ಕುವೆಂಪು ಬಸ್ ಸ್ಟ್ಯಾಂಡ್ನಿಂದ ತಾಲೂಕು ಕಚೇರಿವರೆಗೆ ಮೆರವಣಿಗೆ ಸಾಗಿ ಬಳಿಕ ಪ್ರತಿಭಟನಾ ಸಭೆಯನ್ನ ನಡೆಸಲಾಗುತ್ತೆ. ಈ ಪ್ರತಿಭಟನಾ ಸಭೆಯಲ್ಲಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಜಂಟಿ ಸರ್ವೆ, ನೂರು ಬೆಡ್ಗಳ ಆಸ್ಪತ್ರೆ, ಕೆರೆ ಗ್ರಾಮ ಪಂಚಾಯಿತಿ ಪುನರ್ವಸತಿ ಮೌಲ್ಯ ಮಾಪನದಲ್ಲಿ ತಾರತಮ್ಯ, ಕಾಡು ಪ್ರಾಣಿಗಳ ಜೀವಹಾನಿಗೆ ಪರಿಹಾರ, ಕೃಷಿ ಪಂಪ್ಸೆಟ್ಗಳಿಗೆ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಪೂರೈಕೆ ಸೇರಿದಂತೆ ವಿವಿಧ ಸಮಸ್ಯೆಗಳಿಗೆ ಕೂಡಲೇ ಸ್ಪಂದಿಸುವಂತೆ ಈ ಪ್ರತಿಭಟನಾ ಸಭೆ ಮೂಲಕ ಆಗ್ರಹಿಸುತ್ತೇವೆ ಅಂತ ಹೇಳಿದ್ರು. ಇನ್ನು ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ನೂತನ್ ಭಾಗಿಯಾಗಿದ್ರು.
ಶೃಂಗೇರಿಯ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಾಡಿದ್ದು ಸೋಮವಾರ ಹದಿನೇಳನೇ ತಾರೀಕು ಸರ್ಕಾರದ ವೈಫಲ್ಯಗಳು, ಸ್ಥಳೀಯ ಶಾಸಕರ ವೈಫಲ್ಯಗಳನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಬೆಳಗ್ಗೆ ಹತ್ತುವರೆಗೆ ಬಸ್ ಸ್ಟ್ಯಾಂಡ್ನಿಂದ ಮೆರವಣಿಗೆ ಮೂಲಕ ಸಾಗಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಭೆ ನಡೆಸೋರಿದ್ದೇವೆ. ಈ ಎರಡು ಕಾರ್ಯಕ್ರಮಗಳಿಗೆ ತಾಲೂಕಿನ ಪ್ರತಿಯೊಬ್ಬ ರೈತರು, ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಬಿ ಜೆ ಪಿಯ ಪರವಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇವೆ. ಯಾಕಂದರೆ ಈ ಜಂಟಿ ಸರ್ವೆ ಬಗ್ಗೆ ನಾವು ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಕೇಳ್ತಾನೆ ಇದ್ದೀವಿ. ಅಧಿಕಾರಿಗಳಿಗೆ ಜೂನು ಬರ್ತಿದ್ದಂಗೆ ಮಳೆಗಾಲ, ಈಗ ಮಾಡೋಕ್ಕಾಗಲ್ಲ, ಕಾಡಿಗೆ ಹೋಗ್ಲಿಕ್ಕಾಗಲ್ಲ ಅಂತಾರೆ. ಬೇಸಿಗೆ ಬಂದು ಮೂರು ತಿಂಗಳಾಗಿದೆ. ಇನ್ಯಾವ ಥರದ ವಾತಾವರಣ ಇವರಿಗೆ ಜಂಟಿ ಸರ್ವೆ ಬೇಕಾಗಿದೆ ನಮಗಂತೂ ಗೊತ್ತಿಲ್ಲ. ಆದರೆ ಇದು ಒಟ್ಟು ಕಣ್ಣೋಡ್ಸೋ ತಂತ್ರ ಅಷ್ಟೇ ಬಿಟ್ಟರೆ ಜಂಟಿ ಸರ್ವೆ ಆಗಬೇಕಾಗಿರೋದು ನಮ್ಮ ಶಾಸಕರಿಗೂ ಬೇಕಾಗಿಲ್ಲ, ಶಾ ಸರ್ಕಾರಕ್ಕೂ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಆದರೆ ಜಂಟಿ ಸರ್ವೆ ಆಗದೆ ಅಲ್ಲಲ್ಲಲ್ಲಲ್ಲಲ್ಲಿ ಈಗ ಫಾರೆಸ್ಟ್ನವ್ರದ್ದು ಮೊನ್ನೆ ಗ್ರಾಮ ಪಂಚಾಯತಿಗಳಿಗೆ ಕೂಡ ನೋಟಿಸ್ ಮಾಡಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಕಂದಾಯ ಕಟ್ಸ್ಕೊಳ್ಬಾರ್ದು, ಹೊಸ ಇದಕ್ಕೆ ನೀವು ಕಂದಾಯ ಹಾಕ್ಲಿಕ್ಕಿಲ್ಲ ನೀವು ಅಂತೇಳಿ. ಅಂದರೆ ಇದು ಒಟ್ಟು ಅರಣ್ಯ ಇಲಾಖೆಯದೇ ಒಂದು ರಾಜ್ಯ ಸರ್ಕಾರ ಥರ ಆಗ್ತಾ ಇದೆ. ಇದನ್ನೆಲ್ಲನೂ ನಾವು ಖಂಡಿಸಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇಲ್ಲಿ ಕೂಲಿ ಕಾರ್ಮಿಕರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಶೃಂಗೇರಿ ಕ್ಷೇತ್ರದಲ್ಲಿ ಬದುಕುವಂಥದ್ದು ತುಂಬ ಕಷ್ಟ ಇದೆ. ಯಾಕಂದರೆ ಸರ್ಕಾರ ಕೂಡ ಅರಣ್ಯ ಇಲಾಖೆಗೆ ಅವ್ರು ಮಾಡಿದ್ದಕ್ಕೆ ಎಲ್ಲದಕ್ಕೂ ಸರ್ಕಾರನೂ ಮೌನವಾಗಿ ಕೂತ್ಕೊಂಡ್ಬಿಟ್ರೆ ಅಧಿಕಾರಿಗಳಿಗೆ ಯಾರು ಹೇಳೋರೇ ಕೇಳೋರೇ ಇಲ್ಲ ಅಂತ ಆಗ್ಬಿಟ್ಟಿದೆ. ಹಾಗಾಗಿ ಶಾಸಕರ ಅವಧಿಯಲ್ಲಿ ಅವರ ಸಾಧನೆಗಳನ್ನು ಹೇಳ್ತಾ ಹೋದರೆ ಬಹುಶಃ ಶೃಂಗೇರಿಯಲ್ಲಿ ಗಾಂಧಿ ಮೈದಾನದಲ್ಲಿ ಈ ಸರಿ ಅಂಗಡಿ ತೆಗೆಸಿದ್ದು ಈ ವರ್ಷದ ಸಾಧನೆ ಇರ್ಬೋದು. ಅವರು ಅಂಗಡಿಗಳನ್ನು ಯಾರ ಪಾಪಿ ಪ್ರದೇಶಗಳದ್ದು ಅಂಗಡಿಗಳನ್ನು ತೆಗೆಸಿದ್ರಲ್ಲ, ಅವ್ರದ್ದೊಂದು ಅದೊಂದು ಸಾಧನೆ ಈ ವರ್ಷದ್ದು. ಮತ್ತೆ ಎರಡು ವರ್ಷ ನಮಗೇನು ಬೇರೆ ಸಾಧನೆ ಏನು ಕಾಣಲಿಲ್ಲ. ಒಂದು ಒಳ್ಳೆ ರಸ್ತೆ ಅವರ ಕಾಲದಲ್ಲಿ ಆಗಿದೆ ಅನ್ನೋದಕ್ಕೆ ಎಲ್ಲೂ ದಾಖಲೆ ಇಲ್ಲ. ಒಂದು ಯಾವುದೇ ಕಟ್ಟಡಗಳಾಗಲಿ, ಮೂಲಭೂತ ಸೌಕರ್ಯಗಳಾಗಲಿ, ಹೊಸದಾಗಿ ಏನೋ ಒಂದು ಮಾಡಿದ್ದೀವಿ ಶೃಂಗೇರಿ ಕ್ಷೇತ್ರಕ್ಕೆ, ಶೃಂಗೇರಿ ತಾಲೂಕಿಗೆ ಅಂತೇಳಿ ಯಾವುದೂ ಇಲ್ಲ. ಯಾವುದೇ ಪಂಚಾಯಿತಿಗಳಿಗೆ ಒಂದು ಆಶ್ರಯ ಮನೆ ಕೊಡಲಿಕ್ಕೆ ನಮ್ಮ ಹತ್ರ ಖಾಲಿ ಜಾಗ ಇಲ್ಲ. ಈ ಥರದ್ದೆಲ್ಲ ಹೋರಾಟಗಳನ್ನು ಮಾಡಬೇಕು ಅಂಥೇಳಿ ನಾಡಿದ್ದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ಶೃಂಗೇರಿ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಮನೆಯಿಂದ ಒಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ರೈತರ ಪರವಾಗಿ ಮತ್ತು ಕಾ ಕೂಲಿ ಕಾರ್ಮಿಕ ಪರವಾಗಿ ಬಿ ಜೆ ಪಿ ಯಾವತ್ತೂ ನಿಮ್ಮೊಟ್ಟಿಗೆ ಇರುತ್ತೆ. ನೀವೆಲ್ಲ ನಮ್ಮೊಟ್ಟಿಗೆ ಬಂದು ಹೆಜ್ಜೆ ಹಾಕಿ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕು ಅಂತೇಳಿ ತಾಲೂಕಿನ ಬಿ ಜೆ ಪಿ ಪರವಾಗಿ ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.